ಮಗಳು ಗಂಡನ ಮನೆಗೆ ಅಂದ ಹೋಗ್ತಕ್ಕಂಥ ಪ್ರಸಂಗದ ಒಳಗ ಹೆಂಗ ತಂದೆ ತಾಯಿ ಮಗಳಿಗಂದ ಹೇಳಿರ್ತಾಳಲ್ಲ, ಏನ್ರಿ ನಿನಗೆ ಉಪವಾಸ ಇಟ್ಟನು ಕೂಡ ಮನದೊಳಗಂದ ಏನ್ರಿ ಕೋಪ ಅಂತಕ್ಕಂಥ ತಾಳಲಾರ್ದೇನೆ ಹುಟ್ಟಿರ್ತಕ್ಕಂಥ ಮನೆತನಕ ಕೊಟ್ಟಿರ್ತಕ್ಕಂಥ ಮನೆತನಕ ಕೀರ್ತಿ ತರಬೇಕು. ಯಾವಾಗಂದ ಕೀರ್ತಿ ತರಬೇಕು ಅಂತಕೊಂಡು ತಂದೆ ತಾಯಿಗಳಿಂದ ಹೇಳಿರ್ತಕ್ಕಂಥ ಪ್ರಸಂಗದ ಒಳಗ ಮಲ್ಲಮ್ಮ ನನಗೆ ಹಿಂಗ ಕಷ್ಟ ಆಗ್ಯದಲ್ಲ, ನನಗೆ ತ್ರಾಸ ಆಗ್ಯದಲ್ಲ, ನನಗಂದ ಅತ್ತಿ ಕಾಡ್ತಾಳೆ, ನಾದಂದ್ಯಾರು ಕಾಡ್ತಾರೆ, ಇವೆಲ್ಲ ಮಲ್ಲಮ್ಮ ಹೇಳಿಕೊಳ್ಳ ತಂದೆ ತಾಯಿ ಎದುರಿಗೆ ಅಂತ ಹೇಳಿಕೊಳ್ಳಿಕ್ಕೆ ಆಗಲೇ ಇಲ್ಲ. ಒಂದು ಸಾರಿ ಮದುವೆ ಮಾಡಿ ಅಂದ ಹೋಗಿರ್ತಕ್ಕಂಥವ್ರು ತಿರುಗಿ ತಂದೆ ತಾಯಿ ಮಲ್ಲಮ್ಮಳನ್ನ ನೋಡ್ಲಿಕ್ಕೆ ಅಂದ ಬರಲೇ ಇಲ್ಲ. ನನ್ನ ಮಗಳು ಸುಖದಾಗದಾಳೇನು, ನನ್ನ ಮಗಳಂದ ಕಷ್ಟದಾಗದಾಳೇನು, ಇದು ಯಾವುದನ್ನು ಕೂಡ ನೋಡಕ್ಕೆ ಅಂದ ತಂದೆ ತಾಯಿಗಳಿಂದ ಬರಲೇ ಇಲ್ಲ. ಮಲ್ಲಮ್ಮ ಮಲ್ಲಮ್ಮ ನೋಡಿದ್ರಂದ ಇವರೆಲ್ಲ ಕೊಡ್ತಕ್ಕಂಥ ಚಿತ್ರಹಿಂಸೆಗಳನ್ನ, ಇವರೆಲ್ಲ ಕೊಡ್ತಕ್ಕಂಥ ಕಷ್ಟಗಳನ್ನ ತಾಳ್ಕೊಂಡ ಜೀವನವನ್ನ ಕಳೀಲಿಕ್ಕತ್ತಾಳ ಮಲ್ಲಮ್ಮ. ಯಾವಾಗ ಎಲ್ಲ ನಾದಂದೇರು ನೆಗಣದೇರು ಅತ್ತಿಗೆಂದ ತಲೆ ತುಂಬಿ, ಅತ್ತಿ ಇವಳು ದಿನ ಬೆಳಗಿನ ಜಾಗದೊಳಗಿಂದ ಈ ರೀತಿಯಾಗಂದ ಕಸ ಹೊಡೆದ್ರ ಏನ್ರಿ ಮನೆ ತಂದಂದ ಲಕ್ಷ್ಮಿ ಹೊಕ್ಕಾಳ, ಏನ್ರಿ ಮನೆ ತಂದಂದ ಲಕ್ಷ್ಮಿ ಹೊಕ್ಕಾಳ. ಇವಳು ಇವಳು ಬಂದ ಬಳಕೆ ಅಂದ್ರೆ ನಮ್ಮ ಮನೆ ತಂದಾಗ ಒಂದು ಆಶ್ಚರ್ಯದ ಮಾತು ಹೇಳ್ತೀನಿ. ಮಲ್ಲಮ್ಮ ಮದುವೆ ಮಾಡ್ಕೊಂಡಂದ ಆ ಮನೆತನಕ್ಕೆ ಅಂದ ಬಂದ ಬಳಕನೆ ಆ ಮನೆತನದೊಳಗೆ ಅಂದ ಸ್ವಲ್ಪ ಅಂದ ಸಂಪತ್ತು ಅಂತಕ್ಕಂಥ ಹೆಚ್ಚಿಗಾಗಿತ್ತು ಮಲ್ಲಮ್ಮನ ಕಾಲ್ಗುಣದಿಂದ. ಏನ್ರಿ ಮಲ್ಲಮ್ಮ ಮಾಡ್ತಕ್ಕಂಥ ಪೂಜೆಯಿಂದ, ಮಲ್ಲಮ್ಮ ಮಾಡ್ತಕ್ಕಂಥ ದಾನ ಧರ್ಮಾದಿಗಳಿಂದ, ಮಲ್ಲಮ್ಮ ಇಡ್ತಕ್ಕಂಥ ಮನೆತನವನ್ನು ಸ್ವಚ್ಛ ಇಡ್ತಕ್ಕಂಥ ಏನ್ರಿ ಯಾವ ಮನೆತನದೊಳಗೆ ಅಂದ್ರೆ ಸ್ವಚ್ಛ ಇರ್ತದೋ, ಯಾವ ಬೆಳಗಿನ ಜಾವದೊಳಗೆ ಅಂದ್ರೆ ಆರು ಗಂಟೆದಕ್ಕಿಂತ ಮುಂಚಿತವಾಗಿ ಯಾರ ಮನೆ ಮುಂದೆ ರಂಗೋಲಿ ಅಂತಕ್ಕಂಥ ಇರ್ತದಲ್ಲ, ಅದೇ ಮನೆಗೆ ಅಂದ್ರೆ ಲಕ್ಷ್ಮಿ ಅಂತಕ್ಕಂಥ ಬರ್ತಾಳತ್ತಂಬುದನ್ನ ನಾನು ನಿನ್ನೆ ಹೇಳಿದ್ದೆ. ನಾನು ನಿಮಗೆ ಮಲ್ಲಮ್ಮ ಈ ಎಲ್ಲ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಯಾವಾಗಿಂದ ಮಲ್ಲಮ್ಮಳ ಮನೆತನ ಹೇಮರೆಡ್ಡಿ ಮನೆತನ ಸ್ವಲ್ಪ ಸಂಪತ್ತಿನಿಂದ ಕೂಡಿತ್ತು. ಯಾವಾಗ ಇದನ್ನೆಲ್ಲ ನೋಡಿ ಅಂದ್ರೆ ಸಹಿಸ್ಕೊಳಕ್ಕಾಗಲಾರ್ದನೆ ಎಲ್ಲ ಓಣೆಗಿನ ಎಲ್ಲ ತಾಯಂದ್ರೆ ಅಂತಿದ್ರು, ಅಯ್ಯ ಪದ್ಮಾವತಿ ನಿನಗ ಮಲ್ಲಮ್ಮ ಏನ್ರಿ ಸಾಕ್ಷಾತ್ ದೇವಿನಿ ಸಿಕ್ಕಳೆವ ನಿಮಗ. ಜನ ವರ್ಣನೆ ಮಾಡ್ತಿದ್ರು, ಬೆಳಿಗ್ಗೆ ಏಳೋದು ನೋಡ್ತಿದ್ರು. ಹಾಗೆ ನಿತ್ಯ ನಿತ್ಯನೂ ಕೂಡ ಕಸ ಹೊಡೆಯೋದನ್ನ, ಅವಳು ನಿತ್ಯ ನಿತ್ಯ ಏನ್ರಿ ಮನೆತನದೊಳಗೆ ಅಡಿಗೆ ಮಾಡೋದನ್ನ, ಅವಳು ಇರ್ತಕ್ಕಂಥ ಹಣಿ ಮೇಲಿಂದ ಯಾವತ್ತೂ ಕೂಡ ಮೂರು ಬಟ್ಟದ ವಿಭೂತಿ, ಇಷ್ಟಾಗಲಿಂದ ಕುಂಕುಮ, ತಲೆ ತುಂಬ ಸೆರಗ, ನೋಡಕ್ಕೆ ಒಳ್ಳೆ ರೂಪವತಿ ಆಗಿರ್ತಕ್ಕಂಥ ಮಲ್ಲಮ್ಮ ಎಲ್ಲ ಓಣೆಗಿನ ಹೆಣ್ಮಕ್ಳೆಲ್ಲ ಅಂತಿದ್ರು, ಪದ್ಮಾವತಿ ನಿನ್ನ ದೈವಕ್ಕೆಂದ ಮಲ್ಲಮ್ಮ ಸಿಕ್ಕಳವ. ಮಲ್ಲಮ್ಮ ಮಲ್ಲಮ್ಮ ಸಾಮಾನ್ಯಳಾಗಿರ್ತಕ್ಕಂಥವಳಲ್ಲ. ನಿನ್ನ ನಿನ್ನ ತಪ್ಪೆಂದ ನಿನ್ನ ಮನೆತನಕ್ಕೆಂದ ಬಂದಾಳ, ಅದು ಒಂದು ಹುಚ್ಚು ಗಂಡನ ಮಾಡಿಕೊಂಡು ನಿನ್ನ ಮನೆತನದೊಳಗೆ ಇಟ್ಟು ಸೇವಾ ಮಾಡ್ಬೇಕಲ್ವ. ಆದ್ರೆ ನೀ ಬಹಳ ಪುಣ್ಯ ಮಾಡಿ ಪದ್ಮಾವತಿ ಅಂತ ತಿಳ್ಕೊಂಡು ಜನ ಮಲ್ಲಮ್ಮನನ್ನ ವರ್ಣನೆ ಮಾಡಿದ್ರ ಏನ್ರಿ ಮಲ್ಲಮ್ಮಗೆ ವರ್ಣನೆ ಮಾಡಿದ್ರೆ ಈಕೆಗೆ ಅದು ಆಗಿ ಬರ್ತಿದ್ದಿಲ್ಲ. ನನ್ನ ನನ್ನ ಸೌತೆ ಅಂತೀವಿ, ನನ್ನ ಸ್ವಸ್ಥರಂತ ಹೇಳಿದ್ದ ಖರೆ ಅದ. ಈಗ ತಾನಂದ ಮೆರಿಬೇಕು, ತಾನಂದ ಬೆಳಿಬೇಕು, ತನ್ನ ಕೀರ್ತಿನ ಬೆಳೆಸ್ಕೋಬೇಕಂತ ಕೂಡ ಮಾಡಕತ್ತಳಿಕೆ ಇವಳ ಕಾಲಾಗಂದ ನನಗೆ ಕಿಮ್ಮತ್ತಿಲ್ಲಾರ್ದಂಗೆ ಆಗ್ಯದಲ್ಲ.
ಒಂದ್ ಕಡೆಗೆ ಇನ್ನಿಬ್ರೇ ಸ್ವಸ್ಥರೇನಿದ್ರಲ್ಲ ಅವ್ರು ಹೇಳಿದ ಮಾತ್ರ ಕೂಡ ಕೇಳಕ್ಕಿ. ಇನ್ನೊಂದು ಕಡೆಗೆ ನಾದಿಂದೇರ ಮದುವೆ ಆಗ್ಲಾರ್ದೆ ಕುಂತಾವ ಏನ್ರಿ, ಮದುವೆ ಆಗದೆ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಅವರಿಂದ ಹೇಳಿರ್ತಕ್ಕಂಥ ಕೇಳಿ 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 ಕೊನೆಗೆ ನೆಗಣದೇರು ಏನಂತಾರ ಏನಂತಾರ ಅತ್ತಿ ಇವಳು ಮನೆಗೆ ಇದ್ಲತ್ತಿಕೊಂಡ್ರೆ ಬರೇ ಇದೇ ಮಾಡ್ತಾಳಿಕೆ ಅಲ್ಲ, ದಿನ ಮೂರು ಸರಿ ಅಂದ ಸ್ನಾನ ಮಾಡೋದು, ನಾವೇನು ಒಕ್ಕಲಿಗರಿಗೆ ನಮಗೇನು ದಿನ ಸ್ನಾನ ಎದಕ್ ಬೇಕು? ನಾವು ಹೊಲದಾಗಿಂದ ಕೆಲಸ ಮಾಡ್ತಕ್ಕಂಥವ್ರು, ನಾವೆಲ್ಲ ಒಕ್ಕಲಿಗರ ಜನತನ ಏನ್ರಿ, ಇಂಥ ಮನೆತನದೊಳಗ ದಿನ ಮೂರು ಹೊತ್ತಿಂದ ಸ್ನಾನ ಈಕಿಗೆ ಯಾಕೆ ಬೇಕು ನೋಡ್ರಿ. ವರ್ಷದಾಗಿಂದ ಎರಡು ಮೂರು ಸಾರಿ ಸ್ನಾನ ಮಾಡಬೇಕು. ಈಗ ಮನೆಗೆ ಇದ್ಲಂದ್ರ ಅತ್ತಿ ಈಗ ದಿನ ಮೂರು ಹೊತ್ತಿಂದ ಜಳಕ ಮಾಡ್ತಾಳ, ಮೂರು ಹೊತ್ತಿಂದ ಪೂಜೆ ಮಾಡ್ತಾಳ, ಇಟ್ಟೆಲ್ಲರೂ ಕೂಡ ಮಾಡ್ತಾಳ. ಅದಕ್ಕೆ ಈಗ ಮನೆಗೆ ಇಡುದೇ ಬೇಡ. ಅದಕ್ಕೆ ಈಗ ಏನ್ ಮಾಡ್ಬೇಕಂತ ಕೂಡ ಕೇಳಿದ್ರ ದನಗಳ ಕಾಯ್ಲಕ್ಕಿಂದ ಹೊರಗೆ ಕಳಿಸ್ಬೇಕು. ನೋಡು, ಮನ್ಯಾಗ ಒಂದ್ ಏನ್ರ ಒಂದು ನೂರಾರು ಆಕಳುಗಳಿದ್ದು, ಮತ್ತ ಅವಾಗ ಆಕಳುಗಳ ಸೇವೆ ಮಾಡ್ತಕ್ಕಂಥವ್ರು ಯಾರು? ಮಲ್ಲಮ್ಮನೆ ಮಾಡ್ತಿದ್ಲು. ಅವಕ್ಕೆಲ್ಲ ಸಗಣಿ ತೆಗೆದನ್ನ, ಮೂತ್ರ ಚೆಲ್ಲೋದನ್ನ ಏನ್ರಿ ಇದು ಎಲ್ಲವನ್ನು ಕಸ ಹೊಡೆಯೋದು ಹಿಡ್ಕೊಂಡು ಎಲ್ಲವನ್ನು ಕೂಡ ಮಲ್ಲಮ್ಮನೆ ಮಾಡ್ತಿದ್ಲು ಖರೆ. ಆದ್ರ ಅದು ಯಾರ ಕಣ್ಣಿಗೂ ಕೂಡ ಏನ್ರಿ ಖುಷಿ ಕೊಡ್ಲಿಲ್ಲ. ಯಾವಾಗಂದ ಖುಷಿ ಕೊಡ್ಲಿಲ್ಲ, ನೆಗಣದ ಏನಂತಾರ ಮಲ್ಲಮ್ಮ ನೆಗಣದ್ರ ಅತ್ತಿಗೆ ಅಂತ ಹೇಳ್ತಾರ, ಅತ್ತಿ ಈಕೆ ಮನೆಗೆ ಇದ್ಲು ಕೂಡ ಮನೆತನ ಅಳಗಲಾಗ್ಯದ ಹೋಗ್ತದ, ಅದಕ್ಕ ಇದಕ್ಕೆ ಮನೆಗೆ ಇಡುದೇ ಬೇಡ ಏನ್ರಿ, ಇದಕ್ಕೆ ದನಗಳ ಕಾಯ್ಲಿಕ್ಕೆ ಹಚ್ಚತ್ತಿ ಮನೆಗೆ ನನ್ನ ಅಡಿಗೆ ಗಿಡಿಗೆ ನಾವು ಮಾಡ್ತೀವಿ ಎತ್ತಿಕೊಂಡಂದು ಯಾವಾಗ ಮನೆಗೆ ನೆಗಣದಿರಂದ ಹೇಳಿದಾಗ ಆ ನೆಗಣದಿರ ಮಾತು ಕೇಳ್ಕೊಂಡು ಪದ್ಮಾವತಿ ಯಾವಾಗಂದ ಮಲ್ಲಿ ನೀ ಇನ್ನು ಮನೆಗಂದ ಇರು ಸಾಕಿನ್ನ. ಆಕೆ ಒಂದು ದಿವಸ ಮಲ್ಲಮ್ಮ ಹತ್ತುಕೊಂಡು ಕರೆದಿಲ್ಲ, ಯಾರು ನೆಗಣದಿರು ಕೂಡ ಕರೆದಿಲ್ಲ, ಭಾವ ಮೈದಂದೇರು ಕರೆದಿಲ್ಲ. ಏನ್ರಿ ಪದ್ಮಾವತಿ ಅಂತೂ ಮೊದಲೇ ಏನ್ರಿ ಆ ಒಂದು ದಿವಸ ಕೂಡ ಮಲ್ಲಮ್ಮ ಹತ್ತು ಕೂಡ ಕರೆದಿಲ್ಲ. ಯಾವಾಗಿಂದ ಮಲ್ಲಮ್ಮ ಹತ್ತು ಕೂಡ ಕರೆದಿಲ್ಲ, ಯಾರು ಕೇಳಿದ್ರು ಕೂಡ ಮಲ್ಲಿನೇ ಎತ್ತು ಕೊಡಬೇಕು. ಯಾವಾಗಿಂದ ಮಲ್ಲಿ ನೀವು ಈ ಮನೆಗಿಂದ ಇದ್ದೆ ಎತ್ತಿಕೊಂಡಂದ್ರ ಈ ಮನಿತನ ಅಂತಕ್ಕಂಥ ಹಾಳಾಗಿ ಹೋಗ್ತದ, ನಮ್ಮ ಮನಿತನದ ಕೀರ್ತಿ ಅಂತ ಹೋಗ್ತದ. ಅದಕ್ಕೆ ನೀ ಏನ್ ಮಾಡ್ಬೇಕಂತ ಕೂಡ ಕೇಳಿದ್ರ ಈ ಮನೆಗೆ ಇರ್ತಕ್ಕಂಥ ಜರೂರತೆ ಇಲ್ಲ ನಿಂದು, ನೀನು ಏನ್ ಮಾಡ್ಬೇಕಂತ ಕೂಡ ಕೇಳಿದ್ರೆ ನೀನು ದನಗಳನ್ನ ಕಾಯಕ್ಕಂದ ನೀನು ಅಡವಿಗೆಂದ ಹೋಗಬೇಕು. ಬೆಳಗಿನ ಜಾವದೊಳಗೆಲ್ಲ ಕಸ ಹೊಡಿಬೇಕು, ಇಟ್ಟೆಲ್ಲ ಮನೆಯೆಲ್ಲ ಸ್ವಚ್ಛ ಮಾಡಿ ನೀನ್ ಏನ್ ಮಾಡ್ಬೇಕಂತ ಕೂಡ ಕೇಳಿದ್ರ ದನಗಳನ್ನ ಮೈಸಾಕ ನೀನು ಅಡವಿಗೆಂದ ಹೋಗಬೇಕಂತ ಆಯ್ತ್ರಿ ಅತ್ತಿ, ನಾ ದನಗಳ ಕಾಯಕ್ಕಂದ ಹೋಗ್ತೀನಿ ಎತ್ತಿಕೊಂಡ. ನೋಡು, ತಂದೆ ತಾಯಿಗಳ ಮನೆತನದೊಳಗಿಂದ ಸುಖದ ಸುಪ್ಪತ್ತಿ ಒಳಗಿಂದ ಬೆಳೆದಿರ್ತಕ್ಕಂಥ ಮಲ್ಲಮ್ಮ, ಮಲ್ಲಮ್ಮನಿಗೆ ಒಂದು ದಿವಸ ಕೂಡ ಕಷ್ಟ ಅಂದ್ರೆ ಗೊತ್ತಿಲ್ಲ. ಯಾಕ ಮನೆತನದೊಳಗಿಂದ ಬಡತನ ಇದ್ರು ನನ್ನ ಮಗಳಿಗಿಂದ ಬಡತನ ಗೊತ್ತಾಗಬಾರದು, ನನ್ನ ಮಗಳಿಂದ ಸುಖದಿಂದ ಇರಬೇಕು ಅಂತಕೊಂಡೊಂದು ತಾಯಿ ತಂದೆ ಮಲ್ಲಮ್ಮಳನ್ನ ಅಟ್ಟ ಪ್ರೀತಿ ಮಾಡಿ ಅಟ್ಟ ಪ್ರೀತಿಯಿಂದ ಜ್ವಾಕಿ ಮಾಡಿರ್ತಕ್ಕಂಥ ಮಲ್ಲಮ್ಮಳನ್ನ ಇಲ್ಲಿ ಕಟಕರ ಮನೆಗಿಂದ ಕೊಟ್ಟಂಗಾಗಿಬಿಡು.
ಆದ್ರೆ ಅಲ್ಲಿ ಹೇಮರೆಡ್ಡಿ ಅಂದ ಒಳ್ಳೆ ಬಂದನ, ಆದ್ರೆ ಮನೆತನದೊಳಗೆ ಹೇಮರೆಡ್ಡಿ ಅಂದ ಏನು ನಡೆಯಂಗಿಲ್ಲ. ಯಾಕ ಏನು ನಡಿಬೇಕು? ಪದ್ಮಾವತಿದೆ ನಡಿಬೇಕು ಏನ್ರಿ? ಒಂದು ವೇಳೆ ಅಪ್ಪಿ ತಪ್ಪಿ ಏನ್ರ ಅನ್ನಕ್ ಹೋದ್ರ ಆಕೆ ಗಂಡ ಅನ್ನೋದು ನೋಡಂಗಿಲ್ಲ. ಆ ಪದ್ಮಾವತಿ ಗಂಡನನ್ನೇ ಹೊಡಿವಟ್ಟಂದ ತಯಾರಿ ಒಳಗಿಂದ ಇದ್ದು ಪಾಪವ ಪದ್ಮಾವತಿಯನ್ನು ಹೆಂಡತಿಗೆ ನಾಂಜಿ ಅವಳಿಗೆ ಏನೂ ಕೂಡ ಹೇಳಕ್ಕೆಂದ ಹೋಗ್ತಿದ್ದಿಲ್ಲ. ಯಾವಾಗ ನಿಂಗೆಲ್ಲ ಇರ್ತಕ್ಕಂಥ ಪ್ರಸಂಗದೊಳಗ ಯಾವಾಗಿಂದ ಮಲ್ಲಿ ನೀನೆಂದ ದನಗಳನ್ನ ಕಾಯ್ಲಿಕ್ಕೆಂದ ಹೋಗಬೇಕು. ನೀನು ಬೆಳಗಿನ ಜಾವದ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೀನು ದನಗಳನ್ನ ಕಾಯ್ಲಿಕ್ಕೆಂದ ಹೋಗ್ಬೇಕಂತಕೊಂಡಾಗ ಅತ್ತಿಗೆ ಒಂದು ಎದುರು ಮಾತಂತಕ್ಕಂಥ ಆಡ್ಲಿಲ್ಲ ಪಾಪ ಮಲ್ಲಮ್ಮ. ಆಯ್ತ್ರಿ ಅತ್ತಿ, ನಾಳೆ ನಿಂದ ಇಂಥ ಚಲೋ ಸೀರೆ ಉಟ್ಕೊಳಂಗಿಲ್ಲ ನೀನು. ದನ ಕಾಯವರೆಲ್ಲ ಚಲೋ ಚಲೋ ಸೀರೆ ಉಟ್ಕೋತಾರೇನೋ, ಇಟ್ಟು ಚಲೋ ಸೀರೆ ಉಟ್ಕೊಳಂಗಿಲ್ಲ, ತಲೆಯಿಂದ ಎಣ್ಣೆ ಹಚ್ಚುವಂಗಿಲ್ಲ ಏನ್ರಿ, ನೀನು ತಲೆಯಿಂದ ಬಾಚುವಂಗಿಲ್ಲ, ನೀನ್ ನಡಬರಕ್ಕಿಂತ ಬೈತಲಿ ತೆಗೆದೆಲ್ಲ ಬಿಡಬೇಕು. ಇವೆಲ್ಲ ನಮ್ಮ ಮನೆಗಿಂದ ನಡೆಯಂಗಿಲ್ಲ. ಅದಕ್ಕ ನೀನು ಬೆಳಗಿನ ಜಾವದೊಳಗೆ ಎದ್ದು ನೀ ದನಗಳನ್ನ ಮೈಸಕ್ಕೆಂದು ಹೋಗಬೇಕತ್ತಿಕೊಂಡಂದಾಗ ಆಯ್ತ್ರಿ ಅತ್ತಿ ಎತ್ತಿಕೊಂಡಂದು ಪಾಪ ಮಲ್ಲಮ್ಮ ಏನ್ರಿ ಬೆಳಗಿನ ಜಾವದೊಳಗ ಮನೆ ಕಸ ಎಲ್ಲವನ್ನು ಕುಡ್ದ ಹುಡುಗಿ ಏನ್ರಿ ಆ ಆಕಳ ಕಡತ ಆಕಳುಗಳ ಕಡತಕ್ಕಂಥ ಕೊಟ್ಟಿಗೆಯನ್ನೆಲ್ಲ ಸ್ವಚ್ಛ ಕಸ ಹೊಡೆದು ಸಗಣಿ ಅಂತಕ್ಕಂಥ ಒಯ್ದು ತಿಪ್ಪಿಗೆಂದ ಹಾಕಿ ಯಾವಾಗಿಂದ ತಿಪ್ಪಿಗೆಂದ ಚೆಲ್ಲಿ ಆ ಮನೆಗೆ ಬಂದ ಮುಖಾನು ತೊಳಗುಡ್ತಿದ್ದಿಲ್ಲ. ಆಶ್ಚರ್ಯ ನೋಡ್ರಿ ಏನ್ರಿ, ಸ್ನಾನ ಮಾಡಿ ತ್ರಿಕಾಲ ಲಿಂಗ ಪೂಜೆ ಮಾಡ್ಕೊಳ್ತಕ್ಕಂಥ ಮಲ್ಲಮ್ಮಳಿಗೆ ಅಟ್ಟೆಲ್ಲ ಸಗಣಿ ಅಂತಕ್ಕಂಥ ಒಯ್ದು ತಿಪ್ಪಿಗೆ ಹಾಕಿ ಚೆಲ್ಲಿ ಏನೆಲ್ಲ ಮಾಡಿ ಬಂದ್ರೆ ಅವಳನ್ನ ಮುಖ ತಗೊಳಕ ಸದಕ್ಕೆ ಬಿಡುತ್ತೆ. ಮಲ್ಲಿ ಮುಖ ತಕೊಂಡದ ನೀ ಯಾರಿಗೆ ತೋರಿಸ್ಬೇಕಾಗ್ಯದ? ನೀನು ಹೋಗು ದನಗಳನ್ನು ಮಾಡ್ಕೊಂಡು ಅಲ್ಲ ಮುಖ ತಕೊಂಡು ನೀನು ಶೃಂಗಾರ ಆಗಿ ನೀನು ಇಟ್ಟೆಲ್ಲ ಆಗಿ ನೀ ಯಾರಿಗೆ ತೋರಿಸ್ಬೇಕಾಗ್ಯದ? ನೀ ದನಗಳನ್ನು ಕಾಯ್ಲಿಕ್ಕಂದ ಅಡವಿಗೆಂದ ಹೋಗ್ತಿದಲ್ಲ, ನೀನು ಅಡವಿಗೆಂದ ಆ ಹೋಗು, ಅಲ್ಲೇ ನಿನಗೆ ನೋಡೋರು ಅದಾರ ತಕೊಂಡೊಂದು ಮುಖ ಸದಕ್ಕೆ ತೊಳ್ಕೊಳಕ್ಕೆ ನೀರು ಕೊಡ್ತಿದ್ದಿಲ್ಲ ಅತ್ತಿ. ಕಲ್ಪನೆ ಇರಲಿ ಮಗ, ನಿನ್ನೆ ಮಾಡಿ ಉಳಿದಿರ್ತಕ್ಕಂಥ ರಾತ್ರಿಯನ್ನು ಊಟ ಮಾಡಿ ಮಲಗಿರ್ತಾರಲ್ಲ ಏನ್ರಿ, ರಾತ್ರಿ ಮಾಡಿ ಅಂದ ಉಳಿದಿರ್ತಕ್ಕಂಥ ಅಡಿಗೆಯನ್ನೇ ಮಲ್ಲಮ್ಮಳಿಗೆ ಹಿಂಗೆ ಬುತ್ತಿ ಕಟ್ಟಿ ಕೊಡ್ತಾರ. ತಾವು ನೋಡಿದ್ರಿಂದ ಬಿಸಿಯಾಗಿರ್ತಕ್ಕಂಥ ಉಣ್ಣುತ್ತಾರೆ. ಬಿಸಿ ರೊಟ್ಟಿ ಏನೆಲ್ಲ ತಮಗೆ ಏನು ಬೇಕು ಬೇಕು ಬೇಡದನ್ನ ಮನೆತನದೊಳಗೆ ಮಾಡಿಕೊಂಡು ಊಟ ಮಾಡ್ತಾರ. ಆದ್ರೆ ಮಲ್ಲಮ್ಮಳಿಗೆ ಮಾತ್ರ ಹಳಸಿದ್ದಂದ ಏನ್ರಿ ರಾತ್ರಿ ಮಾಡಿ ಅಂದ ಉಳಿದಿರ್ತಕ್ಕಂಥದನ್ನ ಏನ್ರಿ ಒಣಗಿದ ರೊಟ್ಟಿ, ಅಳಿಸಿದ ಪಲ್ಯ, ಅಳಿಸಿದ ಅನ್ನ, ಅಳಿಸಿದ ಅಂಬಲಿ, ಇದು ಎಲ್ಲವನ್ನು ಕೂಡ ಕೊಟ್ಟು ಮಲ್ಲಮ್ಮಳನ್ನು ದನ ಕಾಯಕಂದ ಕಳಿಸ್ತಾರೆ. ಯಾವಾಗಿಂದ ಒಂದನೇ ದಿವಸ ಮಲ್ಲಮ್ಮ ಇದೆಲ್ಲ ಹಳಸಿದಗೊಳಿಸಿದೆಲ್ಲ ಕಟ್ಟಿಕೊಂಡು ಯಾವಾಗಿಂದ ಹೊಲಕ್ಕೆ ದನಗಳನ್ನ ಹೊಡ್ಕೊಂಡು ಆ ಕಾಡಿಗೆ ಬಂದು ಆಕೆ ಏನು ಖುಷಿ ಆಯ್ತು ಅಂತಕೊಂಡು ಕೇಳಿದ್ರ ಏನ್ರಿ, ಕಾಡಿಗೆ ಬಂದಿರ್ತಕ್ಕಂಥ ಪ್ರಸಂಗದೊಳಗ ಆ ಕಾಡಿನೊಳಗ ಒಂದು ಮಲ್ಲಯ್ಯನ ಗುಡಿ.
ಮಲ್ಲಯ್ಯನ ಗುಡಿ ಇತ್ತು. ಅಂದ್ರೆ ಗುಡಿ ಅಂದ್ರೆ ನಿಂಗೆ ಕಟ್ಟಿದ್ದೇನು ಗುಡಿ ಅಲ್ಲ, ಬೈಲಾಗ ಒಂದು ಲಿಂಗದೇ ಏನ್ರಿ, ಬರೇ ಬೈಲಾಗ ಅಡವಿ ಒಳಗಿಂದ ಬೈಲಾಗ್ಯದ ಒಂದು ಲಿಂಗದ. ನೋಡ್ತಾಳ, ಇಟ್ಟು ಮನಸ್ಸಿಗೆ ಆನಂದ ಐತಲ್ಲ, ಬಹುಶಃ ನಮ್ಮ ಅತ್ತಿ ಈ ಮನೆಗಿದ್ರಂದ ಮಲ್ಲಯ್ಯನ ಪೂಜೆ ಮಾಡಕ್ ಆಗಂಗಿಲ್ಲ ತಗೊಂಡ್ರೆ ಅದಕ್ಕೆ ನನಗೆ ದನಗಳನ್ನ ಕಳಿಸ್ಯಾಳಲ್ಲ, ಇದು ಇದು ದೊಡ್ಡ ಉಪಕಾರ ಮಾಡ್ಯಾಳ ನನಗ ಅಂತಾಳ ಮಲ್ಲಮ್ಮ. ನೋಡು ಅವಳ ಭಾವನೆ, ನನಗೆ ಎಷ್ಟು ಉಪಕಾರ ಮಾಡ್ಯಾಳ ಯಾರು ನನ್ನ ಅತ್ತಿ. ಯಾಕ ಮನೆ ಒಳಗೆಲ್ಲ ಇದ್ರ ನನಗೆ ಮಲ್ಲಯ್ಯನ ಧ್ಯಾನ ಮಾಡಕ್ಕಾಗಂಗಿಲ್ಲ, ಮಲ್ಲಯ್ಯನಿಗೆ ಪೂಜೆ ಮಾಡಕ್ಕಾಗ ಆಗಂಗಿಲ್ಲ, ಇಟ್ಟೆಲ್ಲ ಕೆಲಸದೊಳಗ ಮಲ್ಲಯ್ಯನ ಸೇವೆ ಮಾಡಕ್ ಆಗಂಗಿಲ್ಲ ತಿಳ್ಕೊಂಡನ್ನುವಂಥದನ್ನ ಅರ್ಥ ಮಾಡ್ಕೊಂಡೆ ನಮ್ಮ ಅತ್ತಿ ನನಗ ಇಲ್ಲಿ ಅಡವಿಗಿಂದ ಕಳಿಸ್ಯಾಳ ತಿಳ್ಕೊಂಡೊಂದು. ಏನ್ರಿ ಹಿಂಗಂದ ದನಗಳನ್ನ ಮೈಸ್ತಾ ಮೈಸ್ತಾ ಆ ಕಡೆ ಈ ಕಡೆ ನೋಡಿದ್ರೊಳಗ ಅಲ್ಲಿ ಒಂದು ಒಂದು ಹೊಂಡ ಏನ್ರಿ, ನೀರ ಅಡವ್ಯಾಗ ನೀರ್ ನಿಂತಿರ್ತಾವಲ್ಲ ಗುಡ್ದಾಗ ಅದು ಏನ್ರಿ, ನೋಡಿ ಬಹಳ ಖುಷಿ ಆಯ್ತು ಮಲ್ಲಮ್ಮಗ. ಏನ್ರಿ ಇರುದೇ ಒಂದೇ ಒಂದು ಸೀರೆ, ಅದು ಹರಿದು ಹೋಗಿರ್ತಕ್ಕಂಥ ಸೀರೆ ಕೊಟ್ಟಳ ಪದ್ಮಾವತಿ. ಅಂತ ಹರಿದು ಸೀರೆ ಅಂತ ತೆಗೆದು ಉಟ್ಕೊಂಡು ಯಾವಾಗ ಅದು ನೀರನ್ನ ನಿಂತಿದ್ವಲ್ಲ ಅಡವ್ಯಾಗ, ಅಲ್ಲೇ ಹೋಗಿ ಅಂದ ಮಲ್ಲಮ್ಮ ಸ್ನಾನ ಮಾಡ್ತಾಳ. ಸ್ನಾನ ಮಾಡಿ ಅಂದ ಅರ್ಧ ಸೀರೆ ಅಂತ ತೆಗೆದು ಕಳೆದು ಅರ್ಧ ಸೀರೆ ಹಿಂಡ್ತಾಳ. ಯಾವಾಗಿನ ಅರ್ಧ ಸೀರೆ ಅಂತ ತೆಗೆದು ಹಿಂಡಿ ಒಂದು ಮುಳ್ಳು ಕಂಟಿಗಂದ ಕಟ್ಟಿ ಅದನ್ನ ಗಾಳಿಗೆಂದ ಒಣಗಿಸ್ತಾಳ ಮಲ್ಲಮ್ಮ. ಯಾವಾಗ ಈ ಅರ್ಧ ಸೀರೆ ಅಂತ ತೆಗೆದು ಒಣಗುತ್ತಲ್ಲ, ಇದ್ರ ಮೈ ಮೇಗಂದ ಸುತ್ತಕೊಂಡು ಇನ್ನು ಅರ್ಧ ಸೀರೆ ಅಂತ ಹಸಿಯಾಗಿತ್ತಲ್ಲ ಅದನ್ನ ಕಳೆದು ಒತ್ತೆಗೆಂದ ಹಿಂಡಿ ಮತ್ತೊಂದು ಗಾಳಿಗೆಂದ ಒಣಗಿಸ್ತಾಳ. ಒಣಗಿಸಿ ಏನ್ರಿ ಅಲ್ಲಿ ಹೋಗ್ಕಳ, ಎಲ್ಲಿ ಮಲ್ಲಯ್ಯನ ಲಿಂಗದ ಬಲ್ಲಿ ದನಗಳನ್ನ ಒಂದು ಕಡೆಗೆಂದ ಬಿಟ್ಲು. ದನಗಳ ತನ್ನ ಪಾಡಿಗೆಂದ ತಾ ಮೈಲಿಕತ್ತು. ಈ ಕಡೆಯಿಂದ ಮಲ್ಲಮ್ಮ ಆ ಮಲ್ಲಯ್ಯನ ಗುಡಿ ಏನಿತ್ತಲ್ಲ ಏನ್ರಿ ಕಾಡು ಒಳಗಿರ್ತಕ್ಕಂಥ ಅಂತ ಇಂಥ ಕಟ್ಟಿಗೆಗಳನ್ನ ತಂದು ಆ ಮಲ್ಲಯ್ಯನಿಗೆ ಏನ್ ಮಾಡ್ತಾಳ, ಗುಡಿಸಲ ಅಂತಕ್ಕಂಥ ತಯಾರು ಮಾಡ್ತಾಳ. ನೋಡು, ಗುಡಿಸಲ ತಯಾರು ಮಾಡ್ತಾಳ ಮಲ್ಲಮ್ಮ. ಯಾವಾಗಿಂದ ಗುಡಿಸಲ ಅಂತಕ್ಕಂಥ ತಯಾರು ಮಾಡಿ ಪ್ರತಿನಿತ್ಯ ಬರಬೇಕು, ದನಗಳನ್ನ ಒಂದು ಕಡೆಗೆ ಬಿಡಬೇಕು, ತಾವು ಹೋಗಿ ಸ್ನಾನ ಮಾಡಬೇಕು. ಬಂದಂದ ಮಲ್ಲಯ್ಯನಿಗೆ ಅಲ್ಲೇ ಕಾಡ ಕಾಡು ಹೂಗಳು ಸಿಗ್ತಿರ್ತಾವಲ್ಲ ಅದನ್ನೇ ತಗೊಂಡು ಬಂದಂದ ಮಲ್ಲಯ್ಯನ ಲಿಂಗಕ್ಕೆ ಏರ್ಸಿ ಆ ಲಿಂಗದ ಎದುರಿಗೆ ಧ್ಯಾನ ಮಾಡ್ತಾ ಧ್ಯಾನ ಮಾಡ್ತಾ ಮಲ್ಲಮ್ಮ ಕುತ್ಕೊಂಡು ಬಿಡ್ತಿದ್ಲು. ಯಾವಾಗ ಹಸಿವೆ ಹಾಕದಲ್ಲ ಅವಾಗ ಅದು ಹಳಸಿದ್ದಿರ್ತದಲ್ಲ ನೋಡ್ರಿ, ಹಳಸಿದ್ದ ಹಳಸಿರ್ತಕ್ಕಂಥ ಅಂಬ್ಲಿ, ಹಳಸಿದ್ದಂದ ನುಚ್ಚ, ಹಳಸಿದ್ದಂದ ರೊಟ್ಟಿ, ಇವೆಲ್ಲ ತಗೊಂಡಂದ ಮಲ್ಲಯ್ಯಂದ ಅದರಾಗಿಂದ ಒಂದು ಈಟ ಎಡಿ ಹಿಡಿತಾಳ ಮಲ್ಲಮ್ಮ. ಒಂದ್ ಈಟ ಈಟ್ ತಗೊಂಡಂದ ಎಡಿ ಹಿಡಿತಾಳ. ಯಾವಾಗಿಂದ ಮಲ್ಲಯ್ಯನಿಗಿಂದ ಎಡಿ ಹಿಡಿತಾಳಲ್ಲ, ಆಶ್ಚರ್ಯ ಏನು ತಗೊಂಡು ಕೇಳಿದ್ರೆ ಹಿಂಗೆ ಎಡಿ ಹಿಡಿದ ಆ ತಕ್ಷಣನೇ ಯಾವಾಗಿಂದ ಮಲ್ಲಮ್ಮ ನೋಡ್ತಾಳ, ಅದು ಹಳಸಿರ್ತಕ್ಕಂಥದ್ದು ಹೋಗಿ ಬಿಸಿಯಾಗಿರ್ತಕ್ಕಂಥ ಅಡಿಗೆಯಾಗಿ ಮಲ್ಲಯ್ಯ ಮಲ್ಲಮ್ಮಳಿಗಿಂದ ಏನ್ರಿ ಅಡಿಗೆ ತಯಾರು ಮಾಡ್ತಾನೆ, ಸುಡ್ತಕ್ಕಂಥ ಅಡಿಗೆ. ಭಾವ ಸುದ್ದಿದ್ರೆ ಭಾಗ್ಯಕ್ಕಿನ ಕಮ್ಮಿ ಅಂತಾರಲ್ಲ ಏನ್ರಿ, ನಮ್ಮ ಮನಸ್ಸಿಂದ ಒಳ್ಳೇದಿತ್ತು ಅಂತ ತಕೊಂಡಂದ್ರ, ನಮ್ಮಲ್ಲಿ ಅಂದ ಭಕ್ತಿ ಅಂತಕ್ಕಂಥ ಇತ್ತು ಅಂತ ತಕೊಂಡಂದ್ರ ಪರಮಾತ್ಮ ನಾವು ಬ್ಯಾಡ ಬ್ಯಾಡ ಅಂದ್ರೂ ಕೂಡ ಕೊಡ್ತಾನೆ, ಹೌದಲ್ರಿ? ನಾವು ಬ್ಯಾಡ ಬ್ಯಾಡ ಅಂದ್ರೂ ಕೂಡ ಕೊಡ್ತಾನೆ ಪರಮಾತ್ಮ. ಹೇಳ್ತಾರಲ್ಲ, ಭಗವಾನ್ ದೇನೆಗೂ ಶುರು ಕರೆತು ಚಪ್ಪಡ ಪಾಡ್ ಕರ್ ದೇತಾ, ಭಗವಾನ್ ಲೇನೆಗೂ ಶುರು ಕರೆತು ಚಮಡ ಉಡಕ್ಕೆ ಲೇಕೆ ಜಾತ.
ಏನ್ರಿ ಪರಮಾತ್ಮ ಕೊಡ್ಬೇಕಂತ ಮನಸ್ಸು ಮಾಡೋದು ತಿಳ್ಕೊಂಡ್ರ ನೀವು ಒಲ್ಲೆ ಒಲ್ಲೆ ಅಂದ್ರು ಕೂಡ ನೋಡ್ರಿ ಮಲ್ಲಮ್ಮ ಹಳಸಿರ್ತಕ್ಕಂಥ ಅಂಬಲಿ ತಂದಾಳ, ಹಳಸಿರ್ತಕ್ಕಂಥ ನುಚ್ಚು ತಂದಾಳ, ಹಳಸಿದ್ದಿಂದ ಪಲ್ಯ ಕೊಟ್ಟಾರ, ಏನ್ರಿ ಒಣಗಿರ್ತಕ್ಕಂಥ ರೊಟ್ಟಿ ಕೊಟ್ಟಾರ. ಪಾಪಕ್ಕೆ ಲಿಂಗದ ಎದುರಿಗೆ ಕೂತು ಮಲ್ಲಯ್ಯ ನಾನು ಏನ್ ಮಾಡ್ಲಿ, ನಿನಗೆ ಬಿಸಿ ಅಂದ ಎಡೆ ಹಿಡಿಬೇಕಂತ ತಿಳ್ಕೊಂಡ್ರ ನನ್ನ ಹತ್ರ ಏನೂ ಇಲ್ಲ. ಈಗ ಇದ ನಮ್ಮ ಅತ್ತಿ ಕೊಟ್ಟಾಳ, ಲಿಂಗದ ಎದುರಿಗೆ ಅಂದ ಹಿಡ್ಕೊಂಡು ಇದು ನಮ್ಮ ಅತ್ತಿ ಕೊಟ್ಟಾಳ, ಮನ್ನ ಇದನ್ನ ನಿನಗೆ ಅಂದ ಎಡೆ ಹಿಡಿತೀನ, ಬಿಸಿದೆ ಅಂದ ಎಲ್ಲಿ ತರಲಿ ಮಲ್ಲಯ್ಯ, ನನ್ನ ಹತ್ರ ಏನೂ ಇಲ್ಲ, ಈಗ ಊಟ ಮಾಡು ಊಟ ಮಾಡತ್ತಕೊಂಡೊಂದು ಎಡೆ ಹಿಡಿತಾಳ. ಯಾವಾಗಂದ ಎಡೆ ಹಿಡಿದು ಒಂದು ತುತ್ತಿಂದ ಹಿಂಗೆ ಲಿಂಗದ ಮ್ಯಾಗ ಇಟ್ಟು ಯಾವಾಗಿಂದ ಆ ಲಿಂಗಕ್ಕೆಂದ ಮುಟ್ಟಿಸಿ ತನ್ನ ಕೈ ತಂದಿಂದ ಆ ಹಳಸಿರ್ತಕ್ಕಂಥ ಅಂಬಲಿ ನುಚ್ಚಿಗೆಂದ ಹಚ್ಚಿದ್ರ ಅದು ಆಗಿಂದಾಗಿಂದ ಬಿಸಿಯಾಗಿರ್ತಕ್ಕಂಥ ಅಡಿಗೆಯಾಗಿ ಪರಿಣಾಮ ಬೀರ್ತದ. ಏನ್ರಿ ಅಲ್ಲಿಂದ ಮಲ್ಲಯ್ಯನ ಯಾವ ಮಲ್ಲಮ್ಮನ ಸಂಬಂಧ ಅಂತಕ್ಕಂಥ ಬೆಳೀತು. ಎದರಿಂದ ಅವಳು ದಿನ ತರೋದ್ರಿಂದ ಹಳಸಿದ ಅಂಬಲಿ, ಅವಳು ದಿನ ತರ್ತಕ್ಕಂಥದ್ದೇ ಹಳಸಿದ್ದ ಪಲ್ಯ, ಅದನ್ನೇ ತರಬೇಕು. ಲಿಂಗಕ್ಕೆ ಮಲ್ಲಯ್ಯನಿಗೆ ಎಡೆ ಹಿಡಿಬೇಕು. ಯಾವಾಗ ಎಡೆ ಹಿಡಿದ ಆದ ತಕ್ಷಣನೇ ಏನ್ರಿ ಅವಳ ಭಕ್ತಿಗೆ ಅವ ತಾನು ಮಾತ್ರ ಹಳಸಿದ್ದೆ ಊಟ ಮಾಡ್ದ ಮಲ್ಲಯ್ಯ, ಆದ್ರ ಮಲ್ಲಮ್ಮಗ ಮಾತ್ರ ಬಿಸಿದನ್ನೇ ಕೊಟ್ಟ. ಏನ್ ನೋಡ್ಬೇಕು ಏನ್ರಿ ದಿನನಿತ್ಯ ನಾವು ತ್ರಿಕಾಲ ಲಿಂಗ ಲಿಂಗ ಪೂಜೆ ಏನ್ರಿ ದಿನನಿತ್ಯನೂ ಕೂಡ ಮೂರು ಸರಿಯಿಂದ ಸ್ನಾನ, ಮೂರು ಸರಿಯಿಂದ ಲಿಂಗ ಪೂಜೆ, ಮೂರು ಸರಿಯಿಂದ ಮಲ್ಲಯ್ಯನ ಪೂಜೆ ಅಂತ ನಡೀತು. ನೋಡ್ರಿ ಯಾವಾಗಂದ ಹಿಂಗೆ ಧ್ಯಾನ ಮಾಡ್ತಾ ಧ್ಯಾನ ಮಾಡ್ತಾ ಇರುವಂತ ಪ್ರಸಂಗದೊಳಗ ಒಂದು ದಿವಸ ಅಂದ ಪಾಪ ಮಲ್ಲಮ್ಮ ಲೇಟ್ ಆಗ್ಯದ ಮನಿ ದನಗಳು ತೋಡ ಬಂದ್ಲು ಮನಿ. ಹೀಗೆ ಧ್ಯಾನ ಮಾಡ್ಕೊತಿಂದ ಕುಂತಾಳ, ಮಲ್ಲಯ್ಯನ ಎದುರಿಗೆ ಧ್ಯಾನ ಮಾಡ್ಕೊತಿಂದ ಕುಂತಾಳ. ಯಾವಾಗ ಇವಳಿಗೆ ದೇಹದ ಮೇಲಿಂದ ಅರಿವಿಲ್ಲ, ಅಯ್ಯೋ ಹೊತ್ತು ಮುಳುಗುತ್ತಲ್ಲ, ನನ್ನ ದನಗಳನ್ನು ಹೊಡ್ಕೊಂಡ ಹೋಗ್ಬೇಕಲ್ಲ ಅನ್ನುವಂಥದ್ದನ್ನ ಅರಿವಿಲ್ಲಾರ್ದಂಗ ಕಣ್ಣು ಮುಚ್ಚಿಂದ ಧ್ಯಾನ ಮಾಡ್ಕೊತಿಂದ ಕುಂತಾಳ. ಸ್ವಲ್ಪ ಲೇಟ್ ಆಗಿಬಿಟ್ಟ. ಪ್ರತಿನಿತ್ಯ ಬರೋದಕ್ಕಿಂತಲೂ ಒಂದು ನಿಮಿಷದ ಲೇಟ್ ಆಗ್ಯದ. ಏನ ತೊಂದರೆ ಏನ್ರಿ? ಯಾವಾಗಿಂದ ಸ್ವಲ್ಪ ಲೇಟ್ ಆಗ್ಯದ ಬಂದಾಳ. ಬಂದ ದನಗಳನ್ನ ಒಯ್ದ ಕೊಟ್ಟಿಗೆ ಒಳಗಂದ ಕಟ್ಟಿ ಇನ್ನೇನು ಒಳಗ ಬರ್ಬೇಕಂತಕೊಂಡು ಅನ್ನೋದ್ರೊಳಗ ಅತ್ತಿ ಪದ್ಮಾವತಿ ಕೈಯಾಗಂದ ಕುಡಿಗೆಲಿ ಹಿಡ್ಕೊಂಡು ನಿಂತ. ಮಲ್ಲಿ ಯಾಕೆ ಮತ್ತಂದ ಲೇಟ್ ಮಾಡಿ ಬಂದಿ? ನೋಡ್ರಿ ಏನಂತಾಳ ಪದ್ಮಾವತಿ, ಯಾಕೆ ಮತ್ತಂದ ಲೇಟ್ ಮಾಡಿ ಬಂದಿ? ಅಲ್ಲಿ ಯಾರ ಜೋಡಿ ಅಂತ ಮಾತಾಡ್ಕೋದ ನಿಂತಿದಿ, ನೀ ಯಾರ ಜೊತೆ ಒಳಗಂದ ಏನ್ ಸಂಬಂಧ ಇಟ್ಕೊಂಡಿದಿ, ನೀ ಯಾಕಿಟ್ಟು ತಡ ಮಾಡಿ ಬಂದಿ ಎತ್ತಿಕೊಂಡಂದು. ಯಾವಾಗಿಂದ ಬೀಸಿ ಕುಡುಗೋಲ ಹಿಂಗ ಬೀಸಿ ಅದ ಬಗದ್ರ ಮಲ್ಲಮ್ಮನ ಕಾಲಿಗೆ ಹೋಗಿ ಬಡದ್ರ ಹಿಂಗ ದರ ರಕ್ತ ಹರ್ಲಿಕ್ಕತ್ತು. ಹೆಂಗಾಗ್ಲಿಕ್ಕಿಲ್ಲ ಕುಡುಗೋಲು ತಗೊಂಡಂದ ಪಾಪ ಆ ಹೆಣ್ಣು ಮಗಳಿಗೆ ಅಂದ ಹೊಡೆದಾಗ ಹೆಂಗಾಗ್ಲಿಕ್ಕಿಲ್ಲ. ಯಾವಾಗಿಂದ ಕುಡುಗೋಲಿಂದ ಹೋಗಿಂದ ಕಾಲಿಗಿಂದ ಬಡಿತು, ಕಾಲೊಳಗಿಂದ ರಕ್ತ ಅಂತ ಸೋರ್ಲಿಕ್ಕತ್ತದೆ. ಅವ್ವ ಪಾಪ ಮಲ್ಲಮ್ಮ ಕಣ್ಣೀರಾಗ್ತಾಳೆ. ಮಲ್ಲಯ್ಯ ಕಾಲಿಗೆಂದ ಹೊಡೆದಾಗ ಕಾಲಂದ ಕತ್ತರಿಸಿ ತಾಯಿ ಮಲ್ಲಮ್ಮ ಹಿಂಗ ಮಲ್ಲಯ್ಯನ ನೆನೆಸಿ ಅಂದ ಅಳ್ತಾಳ. ಮಲ್ಲಯ್ಯ ನಾ ಏನ್ ತಪ್ಪಡಿನ ಮಲ್ಲಯ್ಯ?